Again I am sorry, <laughs> ನಾನು ಲೈವ್ ಬಂದಾಗ ಇನ್ಫಾರ್ಮ್ ಮಾಡ್ದೇನೆ ಬರ್ತೀನಿ. ಯಾಕೆ ಲೈವ್ ಬರ್ತೀನಿ ಗೊತ್ತಾ? ಕೆಲವೊಂದು ಇಮ್ಮಿಡಿಯೇಟ್ ಅಪ್ಡೇಟ್ ಕೊಡ್ಲಿಕ್ಕಿರುತ್ತೆ. ಸೊ ಅದು ಕೊಟ್ಬಿಟ್ರೆ ಒಳ್ಳೇದಿಲ್ಲ ಅಂದರೆ ಮತ್ತೆ ಆಮೇಲೆ ಶೂಟ್ ಮಾಡಿ ಅದನ್ನು ಎಡಿಟ್ ಮಾಡಿ ಕೊಡಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಟೈಮ್ ಇರೋದಿಲ್ಲ. ಸೊ ಓಕೆ, ಲೈವಲ್ಲೇ ಮಾತಾಡೋಣ ಅಂತ ಅಷ್ಟೆ, ಮತ್ತೇನಲ್ಲ. ಓಕೆನಾ? ಸೊ ನೀವು ಬನ್ನಿ, ಅಲ್ಲಿ ತನಕ ನಾವು ಒಂದೆರಡು ಈರುಳ್ಳಿನ ಕ್ಲೀನ್ ಮಾಡ್ಕೊತೀನಿ. ಕೆಲವರೆಲ್ಲ ಇವತ್ತು ಸಂಡೇ ರೆಸ್ಟ್ ಮಾಡ್ತಿರ್ತಾರೆ, ಎಸ್ಪೆಷಲಿ ಬ್ಯಾಂಗ್ಳೂರಲ್ಲಿರೋರು ಒಳ್ಳೆ ನಿದ್ದೆ ಮಾಡಿ ಇರ್ತಾರೆ ಯೂಶ್ವಲಿ. ಯಾಕಂದ್ರೆ ನಾನು ಇವತ್ತು ಲೇಟಾಗಿ ಎದ್ದಿದ್ದು, ಇಲ್ಲಾಂದರೆ 5, 5:30, 6 ಗಂಟೆಗೆ ಏಳ್ತೀನಿ. ಸಂಡೇ ಒಂದಿನ ಆರಾಮ್ಸೆ 7, 7:30 ಆ ರೀತಿ. ಅಲಾರ್ಮ್ ಇಟ್ಕೊಳ್ಳಲ್ಲ ಸಂಡೇ ಎಲ್ಲ. ಓಕೆ, ಇಬ್ಬರು ಜಾಯ್ನ್ ಆಗಿದ್ದಾರೆ. Thank you so much for joining Sona and Parvez Hosamani, thank you for joining. ನಾನು ಈ ಲೈವ್ ಯಾಕೆ ಬಂದಿದ್ದು ಅಂತ ಹೇಳ್ತೀನಿ, ಒಂದು ಸ್ವಲ್ಪ ಜನ ಜಾಯ್ನ್ ಆಗಲಿ, ಓಕೆನಾ? ಓಕೆ, ಸೊ ಎಲ್ಲರದು ಕಾಫಿ ಆಯಿತಾ ಟೀ ಆಯ್ತಾ ಅಂತ ಕೇಳಲ್ಲ, ಯಾಕಂದರೆ ಅದು ಕೆಲವರ ಅಭ್ಯಾಸ ಅಲ್ಲ. ಗುಡ್ ಮಾರ್ನಿಂಗ್ ಅಶ್ವಥಣ್ಣ. ತುಂಬ ಜನ ಇವಾಗ ಬೆಳಿಗ್ಗೆ ಟೀ ಕಾಫಿ ಕುಡಿಬಾರ್ದು, ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಬಾರ್ದು ಅನ್ನೋದು ತುಂಬ ಜನಕ್ಕೆ ಮನವರಿಕೆ ಆಗಿದೆ. ಅದಕ್ಕೆ ನಾವು ಅದನ್ನು ಕೇಳದೆ ಇರೋದೇ ಒಳ್ಳೆಯದು ಅಂತ. ದಿನದಲ್ಲಿ 1-2 ಸಲ ಓಕೆ, ಬಟ್ ಕೆಲವರು ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದು ಬೇಡ ಅಂತ ಸಾಕಷ್ಟು ವೀಡಿಯೋಸ್ಗಳು ಬಂದಿದೆ, ಮಾಹಿತಿ ಇದೆ. ಹಂಗಾಗಿ ನಾವು ಕೇಳಲ್ಲ ಬೆಳಿಗ್ಗೆ ಕಾಫಿ ಆಯಿತಾ ತಿಂಡಿ ಆಯಿತಾ ಅಂತ, ಓಕೆನಾ? ಓಕೆ, ಸೊ ಹೋಪ್ ನೀವೆಲ್ಲ, ನಾನು 100 ಡೇಸ್ ಚಾಲೆಂಜಲ್ಲಿ ನಿಮಗೆ ಹೇಳಿದ್ದೆ, ಅರ್ಲಿ ಮಾರ್ನಿಂಗ್ ಎದ್ದು ನೀವು ಖಾಲಿ ಹೊಟ್ಟೆಯಲ್ಲಿ ನಮ್ಮ ಇಂಡಿಯನ್ ಸ್ಪೈಸಸ್ ಇದೆ ಅಲ್ವಾ, ನಮ್ಮ ಮಸಾಲೆ ಪದಾರ್ಥಗಳು, ಅದರಲ್ಲಿ ಯಾವುದಾದ್ರೂ ಒಂದನ್ನು ಒಂದು 7 ಡೇಸ್ ತನಕ ಫಾಲೋ ಮಾಡಿ, ಮತ್ತೆ ಬೇರೆ ಮತ್ತೆ ಫಾಲೋ ಮಾಡೋದಂದರೆ 7 ಡೇಸ್ ತನಕ ಸೋಂಪು ತಿಂದರೆ ಮತ್ತೆ ನೆಕ್ಸ್ಟ್ ಲವಂಗ ಇಲ್ಲಾಂದರೆ ಚಕ್ಕೆ, ಬೇರೆ ಬೇರೆ ಏಲಕ್ಕಿ, ಸೊ ಅದೆಲ್ಲ ಇದೆ, ಸುಮಾರಿದೆ. ಅದನ್ನು ಕಂಟಿನ್ಯೂ ಮಾಡ್ತಾ ಇದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಯಾರೆಲ್ಲ ಮಾಡ್ತಾ ಇದ್ದೀರಾ ಜಸ್ಟ್ ಒಂದು ಥಮ್ಸಪ್ ಕೊಡಿ ನೋಡೋಣ, ಯಾಕಂದರೆ ನಿಮಗೆ ತುಂಬ ಗೊತ್ತಾಗುತ್ತೆ, ನಿಮಗೆ ಇಲ್ಲಿವರೆಗೆ ಯಾರೂ ಮಾಡೇ ಇಲ್ಲ ಹಾಗೆ. ಸೊ ನೀವು ಶುರು ಮಾಡಿ, ನಿಮಗೆ ನಿಜವಾಗ್ಲೂ ಚೇಂಜಸ್ ಗೊತ್ತಾಗುತ್ತೆ. ಬೇಕಾದ್ರೆ ಟ್ರೈ ಮಾಡಿ ನೀವು. ಯಾರೆಲ್ಲ ಮಾಡ್ತಿರಬಹುದು?
ಒಂದು 10 ಜನ ಮಾಡಿದ್ರು ಸಾಕಾಯ್ತಾ, ಸಾರ್ಥಕ. ಓಕೆನಾ? ಎಸ್, ನಾನು ಚೆನ್ನಾಗಿದ್ದೀನಿ. ಏನಿಲ್ಲ, ಇವಾಗ ತಿಂಡಿ ರೆಡಿ ಮಾಡ್ಕೊತಾ ಇದ್ದೀನಿ, ಅವಲಕ್ಕಿ ಮಾಡ್ಕೊಳ್ಳೋಣ ಅಂತ. ಆಮೇಲೆ ಇವತ್ತು ಆ್ಯಕ್ಚುಲಿ ಅಕ್ಕ ಸಿಗ್ತಾಳೆ, ಸೊ ನಾನು ಅವಳು ಮಲ್ಲೇಶ್ವರಂ ಹೋಗ್ತಾ ಇದ್ದೀವಿ. ಸ್ವಲ್ಪ ಶಾಪಿಂಗ್ ಇದೆ. ಇವತ್ತು ಸಂಡೇ ಅಲ್ವಾ, ಸೊ ಇವತ್ತೇ ಈ ರೀತಿ ಕೆಲಸಗಳೆಲ್ಲ ಮಾಡ್ಕೋಬೇಕು. ಮತ್ತು ಬಾಕಿ ಟೈಮಲ್ಲೆಲ್ಲ ಅವ್ರವ್ರ ಕೆಲಸದಲ್ಲಿ, ನಮ್ಮ ನಮ್ಮ ಕೆಲಸದಲ್ಲಿ ನಾವು ಬ್ಯುಸಿ. ಓಕೆನಾ? ಸೊ ಇದು ಸಮಾಚಾರ ಇವತ್ತಿಂದು. ಆಮೇಲೆ ಇವತ್ತು ಲೈವ್ ಬಂದಿದ್ದು, ಈಗ ಲೈವ್ ಬಂದಿದ್ದು ಯಾಕೆ ಅಂತಲೂ ಹೇಳ್ತೀನಿ, ಒಂದು ಸ್ವಲ್ಪ ಜನ ಜಾಯಿನ್ ಆಗಲಿ ಅಂತ ಅಷ್ಟೇ. ಆಮೇಲೆ ಈ ಲೈವ್ನ ನಾನು ಮತ್ತೆ ಪೋಸ್ಟ್ ಮಾಡ್ತೀನಿ. ಕೆಲವರೆಲ್ಲ ಬ್ಯುಸಿ ಇರ್ತಾರೆ ಬೆಳಿಗ್ಗೆ ಬೆಳಿಗ್ಗೆ, ಸೊ ಅವ್ರು ಆಮೇಲೆ ಬೇಕಾದರೆ ಇದನ್ನು ನೋಡಬಹುದು. ಓಕೆನಾ? ಆಯ್ತು, ಓಕೆ. ಸೊ ಈಗ ನಾನು ಲೈವ್ ಬಂದಿದ್ದು ಏನಕ್ಕೆ ಅಂದರೆ, ಮೊನ್ನೆ ನಾನು ಒಂದು ಪೋಸ್ಟ್ ಹಾಕಿದ್ದೆ, ಯಾರು ಗರ್ಲ್ಸ್ ಮಾತ್ರ ಒಂದು ಟ್ರಾವೆಲ್ ಮಾಡೋಣ ಕರ್ನಾಟಕದಲ್ಲಂತ. ಅದು ಏನು ಯೋಚನೆ ಮಾಡ್ಕೊಂಡು ಮಾಡಿದಂದರೆ, ಗೌರ್ಮೆಂಟ್ ಬಸ್ ಇದೆ ಅಲ್ವಾ ಫೆಸಿಲಿಟಿ, ಆಧಾರ್ ಕಾರ್ಡ್ ತೋರಿಸಿ ಟ್ರಾವೆಲ್ ಮಾಡೋದು. ಸೊ ಅದನ್ನು ಯೂಸ್ ಮಾಡಿಕೊಂಡು ಸ್ವಲ್ಪ ಡಿಫ್ರೆಂಟಾಗಿ ಟ್ರಾವೆಲ್ ಮಾಡೋಣ, ಮತ್ತು ಅದಿರುತ್ತೋ ಇಲ್ವೋ ಹೋಗುತ್ತೋ, ಅದಿಲ್ಲ ಅಂದರೂ ಟ್ರಾವೆಲ್ ಮಾಡ್ಬೋದು, ಬಟ್ ಆ ಒಂದು ಕಾನ್ಸೆಪ್ಟ್ ಮಜಾ ಇದೆ ಅಲ್ವಾ, ಅದು ಇರುವಾಗಲೇ ಸಿಗೋದು. ಸೊ ಹಂಗೆ ಅಂದ್ಕೊಂಡು ನಾನು ಬರೀ ಗರ್ಲ್ಸ್ ಅಂತ ಅಂದ್ಕೊಂಡೆ. ಅದ್ರ ಜೊತೆಗೆ ಬೇರೆ ಬೇರೆ ಕಂಡೀಷನ್ಸ್ಗಳಿದೆ. ಲೈಕ್ ಈಗ ಇಲ್ಲಿಂದ ಮೈಸೂರು ಹೋಗ್ತೀವಿ, ಮೈಸೂರಲ್ಲಿ ಫೇಮಸ್ ಫುಡ್ ಯಾವುದು, ಮೈಸೂರು ಮಸಾಲೆ ದೋಸೆ ಅಥವಾ ಮೈಸೂರು ಪಾಕ್, ಸೊ ಇದು ಫೇಮಸ್. ಸೊ ಮೈಸೂರಲ್ಲಿ ಅದನ್ನು ತಿನ್ಕೊಂಡು ನೆಕ್ಸ್ಟ್ ನಾವು ಹೋಗೋದು ಕೂರ್ಗಿಗೆ. ಸೊ ಕೂರ್ಗಲ್ಲಿ ಫೇಮಸ್ ಯಾವುದು, ಸೊ ಅಲ್ಲಿದು ಫುಡ್ ಯಾವುದು ಫೇಮಸ್, ಅಲ್ಲಿ ಫುಡ್ ಯಾವುದು ಫೇಮಸ್ ಅದನ್ನು ತಿನ್ನೋದು, ಅದನ್ನು ತಿನ್ಕೊಂಡು ಮತ್ತೆ ಬೇರೆ ಡಿಸ್ಟಿಕ್ಕಿಗೆ ಹೋಗೋದು, ಮತ್ತೆ ಸಂಜೆ ವೀವರ್ ಮನೆಯಲ್ಲೇ ಸ್ಟೇ ಆಗೋದು, ಅಲ್ಲಿ ಅವ್ರ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ. ಕುಕಿಂಗ್ ವಿತ್ ವೀವರ್ ಅಂತ ನಂದೊಂದು ಕಾನ್ಸೆಪ್ಟ್ ಇದೆ ಅಲ್ವಾ, ಹಳೆ ವೀವರ್ಸಿಗೆ ಗೊತ್ತಿರುತ್ತೆ. ಸೊ ಈರುಳ್ಳಿ ಕಟ್ ಮಾಡ್ತಾ ಇದ್ದೀನಿ, ಕಣ್ಣಲ್ಲಿ ನೀರು ಬರ್ತಿದೆ, ಆಮೇಲೆ ಕಟ್ ಮಾಡೋಣ ಇದನ್ನು, ಓಕೆನಾ? ಸೊ ಆ ರೀತಿ ಅಂದ್ಕೊಂಡು ಶುರು ಮಾಡಿದೆ. ಬಟ್ ಯಾಕೋ ಅದು ಏನಂದರೆ ಎಲ್ಲರೂ ವರ್ಕ್ ಮಾಡ್ತಾ ಇದ್ದಾರೆ, ಸೊ ನಾನು ಅಂದ್ಕೊಂಡಿರೋ ಟೈಮಲ್ಲಿ ಅವ್ರಿಗೆ ಬರೋಕ್ಕಾಗ್ತಿಲ್ಲ. ಸೊ ಅದು ಏನೋ ಫೇಲ್ಯೂರ್ ಆಗುತ್ತೆ ಅನ್ಸುತ್ತೆ, ಅದು ಆಗಲ್ಲ ಅಂತಲೇ ಅನಿಸ್ತಾ ಇದೆ ನನಗೆ. ಆಮೇಲೆ ಅಲ್ಲಿ ಇನ್ನೊಂದು ಟ್ವಿಸ್ಟ್ ಇತ್ತು, ಏನಂದರೆ ನಾವು ಯಾವ ವಿವರ್ ಮನೇಲಿ ಉಳ್ಕೊಳ್ತೀವಲ್ಲ ಅವ್ರು ಮತ್ತೆ ನೆಕ್ಸ್ಟ್ ಡಿಸ್ಟಿಕ್ಕಿಗೆ ನಮ್ಮ ಜೊತೆ ಬರಬೇಕು. ಬಟ್ ತುಂಬ ಜನಕ್ಕೆ ಬರೋಕ್ಕಾಗಲ್ಲ, ಮನೇಲಿ ಬೇರೆ ಬೇರೆ ಜವಾಬ್ದಾರಿಗಳು, ಎಷ್ಟೋ ಜನಕ್ಕೆ ಏನೋ ಒಂಥರ ಭಯನೂ ಇರುತ್ತೆ ಟ್ರಾವೆಲ್ ಮಾಡೋಕ್ಕೆ, ನಾನು ಮಾಡೋ ಟ್ರಾವೆಲ್ ಥರ ಅವರು ಮಾಡಲ್ಲ. ಸೊ ಈ ರೀತಿ ಎಲ್ಲ ಇದೆ, ಅದಕ್ಕೆ ಅದಾಗಲ್ಲ ಅಂತಲೇ ನನಗೆ ಅನಿಸ್ತಾ ಇದೆ. ಓಕೆನಾ? ಮುಂಚಿನ ಥರ ನನ್ನ ಕೆಲಸ ಬಿಟ್ಟು ಬರೀ ಟ್ರಾವೆಲೇ ಮಾಡ್ಕೊಂಡಿರ್ತಿದ್ರೆ ಅಲ್ಲಿಂದ ವೀವರ್ ನೆಕ್ಸ್ಟ್ ಬರೋ ತನಕನೂ ನಾನು ವೆಯ್ಟ್ ಮಾಡ್ತಿದ್ದೆ. ಬಟ್ ನಾನು ಈಗ ಇಲ್ಲಿ ವರ್ಕಿಗೆ ಬ್ಯಾಕ್ ಬರಬೇಕಲ್ಲ, ಮ್ಯಾಕ್ಸಿಮಮ್ ಅಂದರೆ ಒಂದು 2 ಡೇಸ್ ನಾನು ಆ ರೀತಿ ಮಾಡ್ಬೋದು. ಮತ್ತೆ ನೆಕ್ಸ್ಟ್ ವೀಕಿಗೆ ಅದು ಕಂಟಿನ್ಯೂ ಮಾಡಬೇಕಾಗುತ್ತೆ. ಯಾಕಂದರೆ ನನಗೆ ರಜೆ ಅಂತ ಇರೋದು ಸಂಡೇ ಮತ್ತು ಮಂಡೇ ಮಾತ್ರ. ಸೊ ಹಾಗೆ, ಸೊ ಅದು ಫ್ಲಾಪ್ ಆಗುತ್ತೆ ಅದು. ಯಾಕಂದರೆ ಅದು ಮಾಡೋಕ್ಕೆ ಇನ್ನೂ ಶುರು ಮಾಡೋಕ್ಕೆ ಆಗ್ತಿಲ್ಲ, ಯಾಕಂದರೆ ಯಾರ್ದು ಅಷ್ಟು ಸಪೋರ್ಟ್ ಇಲ್ಲ, ಬರೋಕ್ಕೂ ರೆಡಿ ಇಲ್ಲ ಒಂದು. ಎರಡನೇದು ಹಾಗೆ ನಿನ್ನೆ ಬಂತು ಅಂತ ತಲೆಯಲ್ಲಿ, ಇದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಅದಕ್ಕೆ ಅದನ್ನು ಬರೆದಿಟ್ಕೊಂಡೆ, ನಾನು ತೋರಿಸ್ತೀನಿ ನಿಮಗೆ. ಓಕೆ, ಸೊ ನೋಡಿ, ಇದು ಕಾಣ್ತಾ ಇದೆಯಾ? ಗಾಡಿಗೋಂದು ಗಿಡ ಅಂತ, travel actually from Bangalore to district ಅಂತ ಹಾಕಿದ್ದೀನಿ. ಇದರ ಅರ್ಥ ಏನಂದರೆ, ಗಾಡಿಗೋಂದು ಗಿಡ ಅಂದರೆ ಇದು ಕೂಡ ಹಿಚ್ ಹೈಕಿಂಗ್ ಥರನೇ. ಸೊ ಇದು ಮುಂದೆ ನಾನು ನಿಮಗೆ ಇದರ ಡೀಟೇಲ್ ಕಾನ್ಸೆಪ್ಟ್ ಹೇಳ್ತೀನಿ. ಇದು ಈಗ ಬೆಳಿಗ್ಗೆ ಜಸ್ಟ್ ಹಾಗೆ ತಲೆಗೆ ಬಂತು, ಈ ರೀತಿ ಒಂದು ಕಾನ್ಸೆಪ್ಟ್ ಮಾಡಬಹುದಲ್ವಾ ಅಂತ. ಆದರೆ ಅದು ವ್ಯೂವರ್ಸ್ ಜೊತೆ ಮಾಡಬಹುದು ಅಂತ ಅನಿಸ್ತು ನನಗೆ. ಗಾಡಿಗೋಂದು ಗಿಡ ಹೇಗೆ, ಅದು ಯಾವ ರೀತಿ ಅಂತ ನಾನು ನಿಮಗೆ ಮುಂದೆ ಬರೋ ದಿನಗಳಲ್ಲಿ ಹೇಳ್ತೀನಿ. ಸೊ ಈ ವಿಷಯದಲ್ಲಿ ಯಾರಿಗೆ ಇಂಟ್ರೆಸ್ಟ್ ಇದೆ ಹೇಳಿ. ಇದರಲ್ಲಿ ಎಲ್ಲನೂ ನಾನು ಇವಾಗ ಹೇಳಲ್ಲ. ಸದ್ಯಕ್ಕೆ ಏನಂದರೆ ಬ್ಯಾಂಗ್ಳೂರಿಂದ, ಯಾಕಂದ್ರೆ ನಾನು ಬೆಂಗಳೂರಲ್ಲಿದ್ದೀನಿ. ಸೊ ಬೆಂಗಳೂರಿಂದ ಬೇರೆ ಯಾವ ಡಿಸ್ಟಿಕಲ್ಲಿ ನಮಗೆ ಫುಲ್ ಸಪೋರ್ಟ್ ಸಿಗುತ್ತೆ, ಗಿಡ ಅಂತ ಇದೆ ಕಾನ್ಸೆಪ್ಟಲ್ಲಿ. ಸೊ ನಿಮ್ಮ ತಲೆಯಲ್ಲಿ ಇರಲಿ, ಅದು ಕೂಡ ಇಂಪಾರ್ಟೆಂಟ್. ಹೌದು, ಓಕೆ, ನಮ್ಮೂರಲ್ಲಿ ಒಂದಷ್ಟು ಗಿಡಗಳನ್ನು ಹಾಕೋಣ, ಸೋನು ಅವರು ಬರ್ತಾ ಇದ್ದಾರೆ, ನಂದು ಫುಲ್ ಸಪೋರ್ಟ್ ಇರುತ್ತೆ. ಆ ಗಿಡಕ್ಕೆ ಎಷ್ಟು ದುಡ್ಡಾದರೂ ಓಕೆ, ಯೂಶ್ವಲಿ ಏನು ಜಾಸ್ತಿ ದುಡ್ಡಿರಲ್ಲ, ಒಂದು ಗಿಡಕ್ಕೆ 10 ರೂಪಾಯಿ, 3 ರೂಪಾಯಿ, 4 ರೂಪಾಯಿ, 20 ರೂಪಾಯಿ ಹೀಗೆಲ್ಲ ಇರುತ್ತೆ. ಸೊ ಇಷ್ಟು ಗಿಡ ಅಂತ ನಾನು ಡಿಸೈಡ್ ಮಾಡಿದ್ದೀನಿ, ಅದೆಷ್ಟು ಅಂತ ನೆಕ್ಸ್ಟ್ ನೀವು ವ್ಲಾಗಲ್ಲಿ ನೋಡಿ ಅಂತೆ. ಬಟ್ ಯಾವ ಜಿಲ್ಲೆಯಿಂದ ನನಗೆ ಫುಲ್ ಸಪೋರ್ಟ್ ಸಿಗುತ್ತೆ, ಬನ್ನಿ ಸೋನು ನಮ್ಮ ಜಿಲ್ಲೆಗೆ ಗಿಡಗಳು ನೀವು ಹಾಕ್ತೀರಾ, ಓಕೆ. ಆದರೆ ಈ ಗಾಡಿಗೋಂದು ಗಿಡ ಕಾನ್ಸೆಪ್ಟ್ ಏನು ಅದು ನಾನು ನಿಮಗೆ ಆಮೇಲೆ ಹೇಳೋದು. ಸೊ ಬೆಂಗಳೂರಿಂದ ಈಗ ಎಕ್ಸಾಂಪಲ್, ಬೆಂಗಳೂರಿಂದ ರಾಯಚೂರು ತನಕ ನಾವು ಹೋಗ್ತೀವಿ. ಸೊ ರಾಯಚೂರು ತನಕ ಯಾರು ಬರ್ಲಿಕ್ಕೆ ರೆಡಿ ಇದ್ದೀರಾ ಬೆಂಗಳೂರಿಂದ? ಈಗ ನೀವು ಮಂಗಳೂರಲ್ಲಿ ಇರ್ತೀರಾ, ಕೂರ್ಗಲ್ಲಿ ಇರ್ತೀರಾ, ಅಥವಾ ಮೈಸೂರಲ್ಲಿ ಇರ್ತೀರಾ, ಬಟ್ ನೀವು ಬೆಂಗಳೂರಿಗೆ ಬಂದೇ ನಾವು ಇಲ್ಲಿಂದನೇ ಶುರು ಮಾಡಬೇಕು, ಓಕೆನಾ? ಸೊ ಫಸ್ಟ್ ಕಾನ್ಸೆಪ್ಟ್ ಇದ್ದಿದ್ದು division, Mysuru division, Bengaluru division, like Belagavi division, so ಈ ರೀತಿ ಮಾಡೋಣ ಅಂತ. ಬಟ್ ಅದು ಯಾಕೋ ಸಾಧ್ಯ ಆಗ್ತಿಲ್ಲ, ಯಾಕಂದರೆ ಎಲ್ಲರದು ಟೈಮು ನನ್ನ ಟೈಮು ಅದು ಹೊಂದಾಣಿಕೆ ಆಗ್ತಿಲ್ಲ. ಸೊ ಅದಕ್ಕೋಸ್ಕರ ಪ್ರಾಪರ್ ಬೆಂಗಳೂರಿಂದನೇ, ರಾಜಧಾನಿಯಿಂದನೇ ಶುರು ಮಾಡೋಣ, ಬೇರೆ ಎಲ್ಲ ಜಿಲ್ಲೆಗಳಿಗೆ ಹೋಗ್ತಾ ಹೋಗೋಣ. ಬಟ್ ಅದು ಕಾನ್ಸೆಪ್ಟ್ ಏನಂದರೆ ಗಾಡಿಗೋಂದು ಗಿಡ ಅಂತ. ಸೊ ಈ ಕಾನ್ಸೆಪ್ಟ್ ಆ್ಯಕ್ಚುಲಿ ಚೆನ್ನಾಗಿದೆ. ಯಾರು ಬರ್ಲಿಕ್ಕೆ ರೆಡಿ ಇದ್ದೀರಾ ಬೆಂಗಳೂರಿಂದ? ಇಬ್ರಿಗೆ ಮಾತ್ರ ಅವಕಾಶ ಇರುತ್ತೆ, ಯಾಕಂದರೆ ಆ ಕಾನ್ಸೆಪ್ಟ್ ತುಂಬ ಟಫು, ಸೊ ಅಷ್ಟು ಈಸಿ ಇರಲ್ಲ. ಇಬ್ರು ಯಾರು ಬೆಂಗಳೂರಿಂದ ಪ್ರತಿ ಸಲ ಈಗ ನಾನು ಅನೌನ್ಸ್ ಮಾಡ್ತೀನಿ, ಮುಂದಿನ ವಾರ ಬೆಂಗಳೂರಿಂದ ಬೀದರಿಗೆ ಹೋಗೋಣವಾ ಅಂತ. ಯಾರು ಬೇಗ ರೆಸ್ಪಾಂಡ್ ಮಾಡ್ತಾರೆ ಮತ್ತು ಫಾರ್ಮ್ ಕಳಿಸಿರ್ತೀನಿ, ಎರಡು ಗೂಗಲ್ ಫಾರ್ಮ್ ಅದನ್ನು ಫಿಲ್ ಮಾಡಿ ಯಾರು ಕಳಿಸ್ತಾರೆ, ಸೊ ಅವರು ನಾವು ಇಲ್ಲಿಂದ ಹೊರಡ್ತೀವಿ. ಅದೇ ರೀತಿ ಎಲ್ಲ ಜಿಲ್ಲೆಗಳು ಕಂಪ್ಲೀಟ್ ಆಗುತ್ತೆ. ಅಲ್ಲಿಗೆ ಗಾಡಿಗೋಂದು ಗಿಡ ಕಾನ್ಸೆಪ್ಟ್ ಮುಗಿಯುತ್ತೆ. ಇದು ಯೂಶಲಿ ನಾನು ಈ ರೀತಿ ಎಲ್ಲ ಓಪನ್ ಆಗಿ ಹೇಳಲ್ಲ ಆ ಕಾನ್ಸೆಪ್ಟ್ ಬಗ್ಗೆ. ನಿಮಗೆ ಗೊತ್ತಿರ್ಬೋದು 999 ಜರ್ನಿ ಬಗ್ಗೆ ನಾನು ಹೇಳಿಲ್ಲ, ಡೈರೆಕ್ಟ್ ಶುರು ಮಾಡಿದೆ, ಯಾಕಂದರೆ ಇಂಟ್ರೆಸ್ಟ್ ಇರುತ್ತೆ ನೋಡ್ತಾ ಹೋದಾಗೂ. ಆಮೇಲೆ K2K journey ಬಗ್ಗೆನೂ ಅಷ್ಟೇ, ಕನ್ಯಾಕುಮಾರಿ ಟು ಕಾಶ್ಮೀರ್ ಬಗ್ಗೆನೂ ಜಾಸ್ತಿ ಮಾತಾಡಿಲ್ಲ. ಬಟ್ ಈ ಕಾನ್ಸೆಪ್ಟ್ ಬಗ್ಗೆ ಮಾತಾಡಬೇಕಾಗಿದೆ, ಯಾಕಂದರೆ ಇದು ನಾನು ಒಬ್ಳೇ ಎಲ್ಲ ಮಾಡ್ತಾ ಇರೋದು, ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಯೂಶಲಿ ನಾನು ಒಬ್ಳೇ ಮಾಡ್ಬೋದು ಇದನ್ನು ಕೂಡ, ಬಟ್ ತುಂಬ ಜನ ನಾವು ಬರ್ತೀವಿ ಈ ರೀತಿ ಅಡ್ವೆಂಚರಸ್ ಆಗಿ ಟ್ರಾವೆಲ್ ಮಾಡಬೇಕು ಅಂತ. ಯೂಶಲಿ ಟ್ರಾವೆಲ್ ಎಲ್ಲರೂ ಮಾಡ್ತಾರೆ, ಬಸ್ ಬುಕ್ ಮಾಡಿಕೊಂಡು, ಟ್ರೈನ್ ಬುಕ್ ಮಾಡಿಕೊಂಡು, ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಯೂಸ್ ಮಾಡ್ಕೊಂಡು ಮಾಡ್ತಾರೆ. ಬಟ್ ಈ ಕಾನ್ಸೆಪ್ಟ್ ಇದೆಯಲ್ಲ, ನಾನು ಈ ಕಾನ್ಸೆಪ್ಟ್ ಏನು ಟ್ರೈ ಮಾಡ್ತಾ ಇದ್ದೀನಿ, ಇದರಲ್ಲಿ ನಮಗೆ ಜನಗಳ ಜೊತೆ ಇಂಟರಾಕ್ಷನ್ ನಾವು ಜಾಸ್ತಿ ಮಾಡ್ಬೋದು. ನಮ್ಮ ಕೆಲವೊಂದು ಬೇರೆ ಮೈಂಡ್ ಸೆಟ್ ಎಲ್ಲ ಇರುತ್ತೆ, ಅದೆಲ್ಲ ಬ್ರೇಕ್ ಆಗುತ್ತೆ. ಮತ್ತು ಯಾವ ರೀತಿ ಇದೆ ಪ್ರಪಂಚ, ಅದನ್ನು ಆ್ಯಕ್ಚುಲಿ ರಿಯಾಲಿಟಿಯಲ್ಲಿ ನಾವು ಅಕ್ಸೆಪ್ಟ್ ಮಾಡ್ಕೋಬೇಕಾ ಅಥವಾ ನಾವು ಮೈಂಡ್ ಚೇಂಜ್ ಮಾಡ್ಕೋಬೇಕಾ, ಸುಮಾರು ಕಲಿತೀವಿ ನಾವು, ಓಕೆನಾ? ಸೊ ಅದಕ್ಕೆ ನೀವು ಬನ್ನಿ ಅಂತ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ನಾನು ನೆಕ್ಸ್ಟ್ ಒಂದು ಗೂಗಲ್ ಫಾರ್ಮ್ ರೆಡಿ ಮಾಡಿ ಕಮ್ಯುನಿಟಿ ಪೋಸ್ಟಲ್ಲಿ ಹಾಕ್ತೀನಿ. ಬೆಂಗಳೂರಿಂದ ಬರ್ಬೇಕು ನೀವು, ಓಕೆನಾ? ಈಗ ನೀವು ರಾಯಚೂರಲ್ಲಿ ಇರ್ತೀರಾ, ಬಟ್ ನಾನು ಬೆಳಗಾವಿ ಹೋಗೋಣ ಈ ವಾರ ಅಂತ ಏನೋ ಹಾಕಿರ್ತೀನಿ. ನೀವು ರಾಯಚೂರಿಂದ ಬೆಳಗಾವಿ ಹತ್ರ ಆಗುತ್ತೆ, ನಾನು ಅಲ್ಲಿಂದ ಬರ್ತೀನಿ ಅಂದರೆ ಆಗಲ್ಲ, ನೀವು ಬೆಂಗಳೂರಿಂದನೇ ನನ್ನ ಜೊತೆ ಬರಬೇಕಾಗತ್ತೆ. ಆ ಜೊತೆಗೆ ಹೋಗೋ ಪಯಣ ಇದೆಯಲ್ಲ, ಅದೇ ನಿಮಗೆ ಮೆಮರೀಸ್ ಆಗಿ ಉಳಿಯತ್ತೆ. ಸೊ ಆ ರೀತಿ ಇದೆ. ಓಕೆ, ಆಮೇಲೆ ಇನ್ನೊಂದು ಇದರಲ್ಲಿ ಟ್ವಿಸ್ಟ್ ಏನಂದರೆ, ನಾರ್ತಲ್ಲಿರೋ, ನಾರ್ತ್ ಕರ್ನಾಟಕ, ಉತ್ತರ ಕರ್ನಾಟಕದಲ್ಲಿರೋ ನಮ್ಮ ವೀವರ್ಸು ನಾವು ದಕ್ಷಿಣ ಕನ್ನಡಕ್ಕೆ ಹೋಗೋಣ ಅಥವಾ ದಕ್ಷಿಣ ಕರ್ನಾಟಕಕ್ಕೆ ಹೋಗೋಣ. ದಕ್ಷಿಣ ಕರ್ನಾಟಕದಲ್ಲಿರೋ ವೀವರ್ಸ್ ಈಗ ಮೈಸೂರು, ಶಿವಮೊಗ್ಗ, ಅಂದರೆ ಈ ಕಡೆ ಮೈಸೂರು, ಕೊಡಗು ಅಥವಾ ನಮ್ಮ ಈ ಸೌತಲ್ಲಿ ಬರೋ ಎಲ್ಲ ಡಿಸ್ಟಿಕ್ಸು, ನೀವೆಲ್ಲ ನಾವು ಉತ್ತರ ಕರ್ನಾಟಕಕ್ಕೆ ಹೋಗೋಣ. ಆ ರೀತಿ ನಾನು ಅಲ್ಲ, ಅದು ನೀವೇ ಡಿಸೈಡ್ ಮಾಡಬೇಕು ಯಾವ ರೀತಿ ಅಂತ. ಬಟ್ ನಾನು ಅಂದ್ಕೊಂಡಿರೋದು ಆ ರೀತಿ ಹೋದರೆ ನಿಮಗೆ ಚೇಂಜಸ್ ಗೊತ್ತಾಗುತ್ತೆ ಏನು ಅಂತ. ಸೊ ಇದು ಕಾನ್ಸೆಪ್ಟ್, ಓಕೆನಾ? ಸೊ ಸುಮಾರು ಮಾತಾಡಿದ್ದೀನಿ ಲೈವಲ್ಲಿ, ಯಾಕಂದರೆ ಇಲ್ಲಿ ಎಡಿಟ್ ಮಾಡಿ ಮಾತಾಡಲ್ಲ, ಏನು ತಪ್ಪಾಗಿರುತ್ತೆ ಹೇಳಿದ್ದನ್ನೇ ಒಂದು 10 ಸಲ ಹೇಳಿರ್ತೀನಿ. ಲೆಕ್ಚರಿಂಗ್ ಫೀಲ್ಡ್ ಅಲ್ವಾ, ಒಂಥರ ಟೀಚಿಂಗ್ ಫೀಲ್ಡ್ ಅಲ್ವಾ, ಅದಕ್ಕೆ. ಸೊ ನೆವರ್ ಮೈಂಡ್ that. ಒಟ್ಟು ಕಾನ್ಸೆಪ್ಟ್ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ ನಾನು. ನಾನೇನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ, ವೀವರ್ಸು ಬೆಂಗಳೂರಿಂದನೇ ಶುರು ಮಾಡೋಣ ಅಂತ. ಕಾನ್ಸೆಪ್ಟ್ ಹೆಸರು ಗಾಡಿಗೋಂದು ಗಿಡ ಅಂತ, ಓಕೆನಾ? ಹಾಂ, how many it will be, ಎಷ್ಟು ದಿನ ಬೇಕಾಗುತ್ತೆ ಅಂತ.
ಈ ಗಾಡಿಗೋಂದು ಗಿಡ ಕಾನ್ಸೆಪ್ಟ್ ಮ್ಯಾಕ್ಸಿಮಮ್ 3 ದಿನ ಬೇಕು ಮ್ಯಾಕ್ಸಿಮಮ್. ತುಂಬ ಹತ್ತಿರ ಇರೋ ಜಿಲ್ಲೆಗಳಿಗೆ 2 ದಿನ ಸಾಕು. ಯಾಕಂದರೆ ಒಂದು ದಿನ ನಾವು ಟ್ರಾವೆಲ್ ಮಾಡ್ತೀವಿ, ಆಮೇಲೆ ಒಂದು ದಿನ ಗಿಡ ಅಂತ ಹೇಳಿದ್ದೀನಲ್ಲ ಅದ್ರ ಬಗ್ಗೆ ಏನೋ ಒಂದು ಯೋಚನೆ ಮಾಡಿದ್ದೀನಿ. ಮತ್ತು ಒಂದು ದಿನ ವೀವರ್ಸ್ ಮನೆಯಲ್ಲಿ ಕುಕಿಂಗ್ ವಿತ್ ವೀವರ್ಸ್ ಅಂತ ಅವರ ಜಿಲ್ಲೆಯ ಒಂದು ಫೇಮಸ್ ಅಡುಗೆನ ಅವರು ಆ್ಯಕ್ಚುಲಿ ಮಾಡ್ತಾರೆ. ಅದು ಇನ್ನೊಂದು ಕಾನ್ಸೆಪ್ಟು, ಬಟ್ ಹೇಗೋ ಹೋಗ್ತಾ ಇದ್ದೀನಲ್ಲ, ಸೊ ಅದನ್ನು ಮಾಡೋಣ ಅಂತ ಅಷ್ಟೇ. ಸೊ ಈ ರೀತಿ ಇರುತ್ತೆ, ಓಕೆನಾ? ಎಸ್, ಯೋಚನೆ ಮಾಡಿ. ನೀವು ಬರಲಿಕ್ಕೆ ಬರ್ತೀರಾ ಅಂದರೆ, ಹೇಗೋ ನಾನು ವರ್ಕ್ ಮಾಡ್ತಾ ಇದ್ದೀನಿ. ಸೊ ವರ್ಕ್ ಬಿಟ್ಟು ನಾನು ಮುಂಚಿನ ಥರ ಕಂಟಿನ್ಯೂಸ್ ಆಗಿ 1 ಮಂತ್ 2 ಮಂತ್ಸು ಈ ರೀತಿ ಎಲ್ಲ ಟ್ರಾವೆಲ್ ಮಾಡೋಕ್ಕೆ ಈಗ ಆಗೋದಿಲ್ಲ, ಓಕೆನಾ? ಸೊ ಇದೇ ರೀತಿ ಯೋಚನೆ ಮಾಡಬೇಕಾಗುತ್ತೆ ಅಷ್ಟೇ, ಓಕೆ? ಸೊ ಯಾರೆಲ್ಲ ರೆಡಿ ಇದ್ದೀರಾ, ಈ ಎನರ್ಜಿ ಇರುವಾಗಲೇ ನಾವು ಟ್ರಾವೆಲ್ ಮಾಡಬೇಕು. Because I am seriously missing ಇದು ಈ ಟ್ರಾವೆಲ್ ಇದೆಲ್ಲ ತುಂಬ ಮಿಸ್ ಮಾಡ್ಕೊತೇನೆ. ಯಾಕಂದರೆ ಇದೆಲ್ಲ ಒಂಥರ ಎನರ್ಜೈಸರ್ ಥರ ಮಾಡ್ತಾ ಇರ್ಬೇಕು, ಇಲ್ಲಾಂದರೆ ಮೈಂಡ್ ಒಂಥರ ಸ್ಟಕ್ ಆಗಿಬಿಡುತ್ತೆ. ಬಟ್ ನಾನು ವರ್ಕ್ ಮಾಡ್ತಾ ಇರೋದು ಕೂಡ ನನಗೆ ಎವ್ರಿ ಡೇ ಎನರ್ಜೈಸ್ ಥರನೇ ಆಗ್ತಾ ಇದೆ. ಯಾಕಂದರೆ ಯಾವುದೋ ಒಂದು ಜಸ್ಟ್ ಒಂದು ಲ್ಯಾಪ್ಟಾಪಲ್ಲಿ ಕೂತ್ಕೊಂಡು ಕೆಲಸ ಮಾಡ್ತಿಲ್ಲ, ಒಬ್ರದ್ದು ಲೈಫಲ್ಲಿ ಭಾಳ ಇಂಪ್ಯಾಕ್ಟ್ ಆಗ್ತಾ ಇದೆ. ಯೂತ್ಗಳು ಡೇ ಬೈ ಡೇ ಅವರಲ್ಲಿ ಆಗೋ ಚೇಂಜಸ್ಸು ಅದೆಲ್ಲ ನೋಡುವಾಗ ಖುಷಿ ಆಗುತ್ತೆ. ಸೊ ಹಾಗಾಗಿ ಇಲ್ಲಿ ವರ್ಕು ಕೂಡ ಎಂಜಾಯ್ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಅವಾಗವಾಗ ಟ್ರಾವೆಲ್ ಒಂಥರ ಟ್ಯಾಬ್ಲೆಟ್ ಥರ ಅದನ್ನು ತೊಗೊಳ್ತಾ ಇರಬೇಕು. ನಾರ್ಮಲ್ ಟ್ರಾವೆಲ್ ಮಾಡೋಕ್ಕೆ ಇಷ್ಟ ಇಲ್ಲ ನನಗೆ. ನನ್ನ ಹತ್ರ ಸಾಕಷ್ಟು ಪ್ಲ್ಯಾನ್ ಇದೆ, ಇಲ್ಲೆಲ್ಲ ಸಾಕಷ್ಟು ಇದೆ. ಮುಂದೆ ಬರೋ ದಿನಗಳೆಲ್ಲ ನಾನು ಶೇರ್ ಮಾಡ್ಕೊತೀನಿ. ಏನೇನು ಥಾಟ್ಸ್ ಬರುತ್ತೆ ಅದನ್ನೆಲ್ಲ ಬರ್ದಿಟ್ಟಿದ್ದೀನಿ, ಮರ್ತೋಗ್ಬಿಡುತ್ತಂತ. ಸೊ ಅದನ್ನೆಲ್ಲ ಮಾಡಬೇಕು. ಆಮೇಲೆ ಎನರ್ಜಿ ಅಂದರೆ ಅದೇ ಹೇಳ್ತಾರಲ್ಲ, ವಯಸ್ಸಾದಂಗೂ ನ್ಯಾಚುರಲ್ ಆಗಿ ಒಂದು ಎನರ್ಜಿ ಡೌನ್ ಆಗೇ ಆಗುತ್ತೆ. ಆಮೇಲೆ ಬೇಕಾದರೆ ನಾವು ಬಸ್ಸು, ಟ್ರೈನು ಅಥವಾ ಫ್ಲೈಟ್ ಎಲ್ಲ ಬುಕ್ ಮಾಡಿಕೊಂಡು, ಈಗ ಇಂಟರ್ನ್ಯಾಷನಲ್ ಟ್ರಾವೆಲ್ ಮಾಡುವಾಗ ಫ್ಲೈಟಲ್ಲೇ ಹೋಗಬೇಕು. ಅದು ಎನರ್ಜಿ ಇರಲಿ, ಎನರ್ಜಿ ಇಲ್ಲದೇ ಇರಲಿ. ಬಟ್ ಬೇರೆ ರೀತಿ ಟ್ರಾವೆಲ್ನ ನಾ ಆಮೇಲೆ ಮಾಡೋದು ಅಂತ ಒಂದು 10 ವರ್ಷ ಬಿಟ್ಟೆ ಮಾಡೋದು. ಸದ್ಯಕ್ಕೆ ಈ ಎಲ್ಲ ಅಡ್ವೆಂಚರಸ್ ಟ್ರಾವೆಲ್ಸ್ಗಳನ್ನು ಇವಾಗ ಮುಗಿಸೋಣ ಅಂತ ಅಷ್ಟೇ, ಓಕೆನಾ? ಅದಕ್ಕೋಸ್ಕರ ಇದೆಲ್ಲ ಥಾಟ್ಸ್ ಬರ್ತಾ ಇದೆ ಅಷ್ಟೇ. ತುಂಬ ವ್ಯೂಸ್ ಬರಬೇಕು ಅಥವಾ ಹಾಗಿಲ್ಲ ಕಾನ್ಸೆಪ್ಟ್. ವ್ಯೂಸ್ ಬರಲಿ, ಅದು welcome ಮಾಡ್ತೀನಿ. ಬಟ್ ಈ ಏಜಲ್ಲಿ ಏನು ಮಾಡಬಹುದು, ಸೊ ಅದ್ರ ಬಗ್ಗೆ ಯೋಚನೆ ಜಾಸ್ತಿ ಇದೆ ಅಷ್ಟೇ, ಓಕೆನಾ? ಸೊ ಇಷ್ಟು ಕಂಡ್ರೆ ಸಮಾಚಾರ, ಇಷ್ಟು ಹೇಳಬೇಕಿತ್ತು, ಅದಕ್ಕೆ ಲೈಫ್ ಬಂದೆ. ಓಕೆ, ಸೊ ಇವತ್ತು ಸ್ವಲ್ಪ ಶಾಪಿಂಗ್ ಇದೆ, ಅದು ಮುಗಿಸ್ಬೇಕು. ರೂಮ್ ಕ್ಲೀನಿಂಗ್ ಇದೆ, ಬಟ್ಟೆ ಇದೆ ತೊಳಿಬೇಕು. ಆಮೇಲೆ ಒಂದು ಸ್ವಲ್ಪ ರೆಸ್ಟ್ ಮಾಡ್ತೀನಿ, ಯಾಕಂದರೆ ಎವ್ರಿ ಡೇ ಇವಾಗ ಎಕ್ಸಸೈಸ್ ಅದೆಲ್ಲ ತುಂಬ ಚೆನ್ನಾಗಿ ಹೋಗ್ತಾ ಇದೆ. ಸೊ ಬಾಡಿಗೆ ರೆಸ್ಟ್ ಕೂಡ ಇಂಪಾರ್ಟೆಂಟು. ಅದು ಸಂಡೇ ಎಸ್ಪೆಷಲಿ ಮತ್ತು ವೆನೆಸ್ಡೇ ರೆಸ್ಟ್ ತೊಗೊತೀನಿ ನಾನು. ಬಾಡಿ ಬಿಲ್ಡರ್ ಆಗ್ತಾ ಇಲ್ಲ, ಬಟ್ ಓಕೆ, ನನಗೆ ಗುಡ್ ಫೀಲ್ ಆಗ್ತಾ ಇದೆ. ತುಂಬ ಚೆನ್ನಾಗಿ ಹೋಗ್ತಾ ಇದೆ, ಎನರ್ಜೆಟಿಕ್ ಆಗಿದ್ದೀನಿ. ಸೊ ಸಂಡೇ ಮಾತ್ರ ರೆಸ್ಟ್ ಮಾಡೋಕ್ಕೆ ಆಗೋದು, ಅದಕ್ಕೋಸ್ಕರ ವ್ಲಾಗ್ ಎಲ್ಲ ಮಾಡೋಕ್ಕೆ ಹೋಗಲ್ಲ ಇವತ್ತು. ಸೊ ನಾನು ನಿಮಗೆ ಆದಷ್ಟು ಬೇಗ ಗೂಗಲ್ ಫಾರ್ಮ್ನ ರೆಡಿ ಮಾಡಿ ಹಾಕ್ತೀನಿ ನಾನು. ಬೆಂಗಳೂರಿಂದ ನಮಗೆ ಈಗಾಗಲೇ ಯಾವ ಜಿಲ್ಲೆಯಿಂದ ತುಂಬ ಸಪೋರ್ಟ್ ಸಿಗ್ತಾ ಇದೆ, ಯಾರು ತುಂಬ ಮನ್ಸಾರೆ ಕರೀತಾ ಇದ್ದಾರೆ, ಬನ್ನಿ ಸೋನು ನಮ್ಮ ಜಿಲ್ಲೆಗೆ ಏನು ಸಪೋರ್ಟ್ ಬೇಕು ನಾವು ಕೊಡ್ತೀವಿ ಅಂತ. ನನಗೆ ಸಪೋರ್ಟ್ ಬೇಡ, ನಾನು ಮಾಡಿರೋ ಕಾನ್ಸೆಪ್ಟಿಗೆ ಜೀವ ತುಂಬಿದ್ರೆ ಸಾಕು. ಗಾಡಿಗೋಂದು ಗಿಡ ಅಂತ ಯೋಚನೆ ನಂದು. ಸೊ ಅದು ಹೇಗೆ ಅನ್ನೋದು ನಿಮಗೆ ನಾನು ಪರ್ಸನಲ್ ಆಗಿ ಹೇಳ್ತೀನಿ, ಆಮೇಲೆ ವ್ಲಾಗ್ ಮಾಡೋಣ, ಆಮೇಲೆ ಜನ ನೋಡ್ತಾರೆ, ಓಕೆನಾ? ಸೊ ಇನ್ನೇನಾದರೂ ಇದೆಯಾ? ಓಕೆ, ಸದ್ಯಕ್ಕೆ ಇಷ್ಟೇ. ಎಷ್ಟೋ ಜನಕ್ಕೆ ಇನ್ನೂ ಗೊತ್ತಿಲ್ಲ ಟ್ರಾವೆಲ್ ಮತ್ತು ಸೊ ಒಂದು ವರ್ಷ ಟ್ರಾವೆಲ್ ಮಾಡಿದೆ, ಅದು ತುಂಬ ಡಿಫ್ರೆಂಟ್ ಆಗಿತ್ತು. ಇವಾಗ ವರ್ಕ್ ಮಾಡ್ತಾ ಇದ್ದೀನಿ. ಕೆಲವ್ರು ಕೇಳ್ತಾ ಇದ್ದಾರೆ ಇವಾಗ ಏನು ಕೆಲಸ ಮಾಡ್ತಾ ಇದ್ದೀರಾ ಅಂತ. ಸೊ ಮಕ್ಕಳ ಜಾಗೃತಿ ಅಂತ NGO, ಮಕ್ಕಳ ಜಾಗೃತಿ NGOದಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ ಪ್ರೋಗ್ರಾಮ್ ಕೋಆರ್ಡಿನೇಟರ್ ಆಗಿ. ಅದು ಯೂತ್ ಪ್ರೋಗ್ರಾಮು. ಸೊ ಎಷ್ಟೋ ಸಲ ಹೇಳಿದ್ದೀನಿ, ನೀವು ನೋಡಿಲ್ಲ ಅನಿಸುತ್ತೆ ವ್ಲಾಗ್ ಎಲ್ಲ. ಸೊ ಈಗ ಲೈವಲ್ಲಿ ಕೇಳ್ತಾ ಇದ್ದೀರಾ ಅಂದರೆ ನೀವು ಇವತ್ತೇ ನೋಡ್ತಾ ಇದ್ದೀರಾ ಅಂತ ನಂಗೆ ಅನಿಸ್ತಾ ಇದೆ. ಬಟ್ ಇರಲಿ, ಪರವಾಗಿಲ್ಲ, ಕೆಲವರೆಲ್ಲ ನೋಡಲ್ಲ, ಹೊಸ ವ್ಯೂವರ್ಸಿಗೆಲ್ಲ ಗೊತ್ತಿರಲ್ಲ, ಓಕೆನಾ? ಸೊ ಸರಿ, ಏನಾದರೂ ಸಮಾಚಾರ? ಓಕೆ, ಹಾಗಾದರೆ ಇಷ್ಟೇ ಸಮಾಚಾರ. ನಾನು ಗೂಗಲ್ ಫಾರ್ಮ್ನ ಹಾಕ್ತೀನಿ, ಸಿಗೋಣ ಆದಷ್ಟು ಬೇಗ. ಗಾಡಿಗೋಂದು ಗಿಡ ಕಾನ್ಸೆಪ್ಟ್ಗೆ ಆದಷ್ಟು ಬೇಗ ಇಂಪ್ಲಿಮೆಂಟ್ ಮಾಡೋಣ, ಓಕೆನಾ? Thank you so much for joining. 40 people actually join ಆಗಿದ್ದೀರಾ, ಅದರಲ್ಲೂ 20 ಪೀಪಲ್ ಲೈಕ್ ಮಾಡಿದ್ದೀರಾ. ಸೊ 20 ಪೀಪಲಿಗೆ ಒಂದು ಚಿಕ್ಕ ಹಾರ್ಟು, <laughs> ಓಕೆನಾ? ಸೊ ಸಿಗ್ತೀನಿ ಆದಷ್ಟು ಬೇಗ. Have a good day, happy Sunday.